ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ertiga ಒಂದು ಗಾಡಿ ಕಳ್ಸಿಡಿದ್ರಲ್ಲ?
ಹಾಂ ಸರ್, ಹೇಳಿ ಸರ್.
ಎಷ್ಟು ಮಾಡಲ್ಲ ಗಾಡಿ ಇದು?
Sir, twenty three sir.
Twenty three ಮಾಡಲು.
ಹಾಂ.
ಓನರ್ ಅಣ್ಣ?
Owner single owner sir.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ರನ್ನಿಂಗ್ ಐತೆ ಸರ್. ಡಿಸೆಂಬರ್ವರೆಗೂ ರನ್ನಿಂಗ್ ಐತೆ.
ಎಲ್ಲ ಬೋರ್ಡಲ್ಲ ಗಾಡಿ ಇದು?
ಎಲ್ಲ ಕೂಡ ಸರ್.
ಟೈರ್ ಕಂಡೀಷನ್ ಅಣ್ಣ?
ಸರ್?
ಟೈರ್ಗಳು ಚೆನ್ನಾಗಿದಾವ?
ಹೊಸ ಗಾಡಿ ಸರ್. ಗಾಡಿ ಮೂವತ್ತು ಸಾವಿರ ಓಡೈತೆ ಅಷ್ಟೇ.
ಅಷ್ಟೇನಾ?
ಅಷ್ಟೇ ಸರ್ ಓಡಿರೋದು.
ಹ್ಞೂ ಹ್ಞೂ ಹ್ಞೂ
ಮೂವತ್ತು ಸಾವಿರ ಟೈರ್ ಆಗಿರುತ್ತೆ ಸರ್.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್, ಫೀಚರ್ಸ್ ಎಲ್ಲ ನಾನು ನಿಮ್ಗೆ ಡಾಕ್ಯುಮೆಂಟ್ಸ್ ಎಲ್ಲ ವಾಟ್ಸಪ್ ಮಾಡ್ತೀನಿ ನೋಡಿ ಸರ್ ಅದ್ರದ್ದು.
ಅದರಲ್ಲಿ ಪವರ್ ವಿಂಡೋ ಪೋರ್ಷನಿಂಗ್ ಎಲ್ಲ ಬರ್ತದೆ ನೀವು ಒಳಗಡೆ?
ಹ್ಞೂ sir, power window, power steering ಎಲ್ಲ ಪವರೇ sir.
A C A C system ಎಲ್ಲ ಬರ್ತದೆ?
ಸರ್?
ಸಿಸ್ಟಮ್ ಎಲ್ಲ ಬರ್ತದೆ ಅಂತೆ.
ಹಾಂ ಸರ್, ಎಲ್ಲ ಗಾಡಿ ಹೊಸ ಗಾಡಿ ಅಲ್ವಾ ಸರ್, ಎಲ್ಲ ಅದರಲ್ಲೇ ಇರುತ್ತಲ್ಲ ಸರ್. ಸಿಸ್ಟಮ್ ಪ್ರತಿಯೊಂದೂ ಎಲ್ಲ ಗಾಡಿದೆ ಸರ್.
Extra fitting?
ಏನೋ ಒಂದು ಪ್ರಾಬ್ಲಮ್ ಇದ್ರು ನಾವೇ ಮಾಡಿಸ್ಕೊಡ್ತೀವಿ sir.
Okay okay extra fitting ಏನು ಮಾಡಿಸಿಲ್ವ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸೀಟ್ ಕವರ್ ಹಾಕ್ಸಿದೀವಿ ಸರ್.
ಹಾಂ.
ಮತ್ತೆ ವೀಲ್ ಕ್ಯಾಪ್ ಹಾಕ್ಸಿದೀವಿ ನಾವೇ.
ಹ್ಞೂ
ಸರ್, ನಾನು ಯಾವ ಡೀಲರು ಅಲ್ಲ, ಏನೂ ಅಲ್ಲ ಸರ್, ನಾನೇ ಗಾಡಿ ಓನರು.
ಹ್ಞೂ
ನಾನೇ ಮಾಡ್ತಿರೋದು ಸರ್.
ಗೊತ್ತಾಯ್ತು, ನಂಗೆ ಗೊತ್ತಾಯ್ತು.
ಹಾಂ.
ರನ್ನಿಂಗ್ ಎಷ್ಟಂದ್ರೆ ಮೂವತ್ತು ಸಾವಿರನ?
ಹಾಂ, ಮೂವತ್ತು ಸಾವಿರ ರನ್ನಿಂಗ್ ಇದೆ ಸರ್ ಗಾಡಿ.
ಸೆವೆನ್ ಸೀಟರ್ ಡೀಸೆಲ್ ವೆಹಿಕಲ್ ಅಲ್ಲ?
ಹಾಂ ಸರ್, ಡೀಸೆಲ್ ಅಲ್ಲ sir, petrol with C N G.
Petrol plus C N ಜಿನಾ?
ಹಾಂ.
Petrol plus C N G. Location ಗಾಡಿ ಇರೋದು?
ಚನ್ನಪಟ್ಟಣ ಸರ್.
ಚನ್ನಪಟ್ಟಣ?
ಹಾಂ.
ಅಲ್ಲಿ ಲೋಕಲ?
ಹಾಂ, local sir. Channapatna bus stand ಹತ್ರ ಬಂದರೆ ಗಾಡಿ ತಗೋಬರ್ತೀವಿ ಸರ್ ತೋರ್ಸಕ್ಕೆ.
ಓಕೆ ಓಕೆ ಡೆಂಟು ಕ್ರಾಚಸ್ ಏನಿಲ್ಲ, ನೀಟಾಗೈತಲ್ಲ ಬಡಿಲಿನ?
ಗಾಡಿ ಏನು ಡೆಂಟು ಗಿಂಟು ಏನಿಲ್ಲ ಸರ್.
ಹ್ಞೂ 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 ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಗಾಡಿಗೆ ಬಂದು ಹನ್ನೆರಡೂವರೆ ಹೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್ ಗಾಡಿ ಮೇಲೆ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಲೋನ್ ಮಾಮೂಲಿ ಅವ್ರು ಕ್ಲಿಯರ್ ಮಾಡ್ಕೊಡ್ತೀನಿ ಸರ್ ಫುಲ್ ನಾನು. ಸಿ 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 ಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ? ಓಕೆ ಓಕೆ ಹನ್ನೆರಡುವರೆ ಹೇಳ್ತಿದ್ದೀರಾ?
ಹನ್ನೆರಡು ಫೈನಲ್ ಮಾಡಿಸ್ಕೊಡ್ತೀನಿ ಸರ್.
ಹನ್ನೆರಡು ಲಕ್ಷ.
ಹ್ಞೂ.
Petrol plus C N G ಅಲ್ಲ ಇದು?
Petrol with C N G.
ಹ್ಞೂ ಓಕೆ ಓಕೆ ಲೊಕೇಶನ್ ಏನಂದ್ರೆ?
Location Channapatna sir.
Channapatna. ಹನ್ನೆರಡು ಲಕ್ಷ ಫೈನಲ್ ಕೊಡ್ತೀರಾ?
ಹ್ಞೂ ಸರ್, ಫೈನಲ್ ಮಾಡಿಸ್ಕೊಡ್ತೀನಿ ಸರ್, ಹೆಚ್ಚು ಕಮ್ಮಿ.
ಹ್ಞೂ ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ತಕ್ಕಂಥ ಕಮ್ಮಿ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಹಾಂ. ಸರಿ ಸರ್, ಆಯಿತು. ನಿಮ್ಮ ಕಡೆಯಿಂದ ಬಂದರೆ ಕಮ್ಮಿ ಮಾಡಿಸ್ಕೊಡಿ, ಗಾಡಿ ಕೊಡ್ತೀನಿ ಸರ್.